ಹಾಯ್ ಫ್ರೆಂಡ್ಸ್, ಮುದ್ದೆ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮುದ್ದೆ ಹೋಳಿಗೆನ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ ಕಡೆನೇ ಜಾಸ್ತಿ ಮಾಡೋದು. ಹೋಳಿಗೆ ಅಂದ ತಕ್ಷಣ ಸ್ವೀಟು ಅಂದ್ಕೋಬೇಡಿ, ಇದೊಂಥರ ಖಾರ ಹೋಳಿಗೆ. ಫಸ್ಟಿಗೆ ಒಂದು ಪ್ಲೇಟಲ್ಲಿ ಮೈದಾ, ಅಂದರೆ ಕಣಕ ಮಾಡ್ಕೋಬೇಕಲ್ವ, ಅದಕ್ಕಾಗಿ ಮೈದಾ ಹಿಟ್ಟು ತೊಗೋತಾ ಇದ್ದೀನಿ. ಕಣಕ ರೆಡಿ ಮಾಡ್ಕೋಬೇಕು, ಮೈದಾ ಹಿಟ್ಟು ತೊಗೋತಿದ್ದೀನಿ. ಈ ಮೈದಾ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಮಾಮೂಲಿ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಹೋಳಿಗೆಗೆಲ್ಲ ಯಾವ ಥರ ಕಲಿಸ್ಕೊತೀರೋ ಆ ಥರ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಹೋಳಿಗೆಗೆ ಕಲಿಸ್ಕೊತೀವಲ್ಲ ಹಾಗೆ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಅರಿಶಿನ ಏನು ಹಾಕ್ತಾಯಿಲ್ಲ, ಬರೀ ಮೈದಾ ಹಿಟ್ಟು, ಉಪ್ಪು, ನೀರು ಬಿಟ್ಟು ಇನ್ನೇನು ಹಾಕಿಲ್ಲ. ಕೆಲವೊಬ್ಬರು ಗೋಧಿ ಹಿಟ್ಟು, ರವೆ ಅದೇನೇನೋ ಹಾಕ್ತಾರೆ, ಅದು ಯಾವುದೂ ಹಾಕ್ತಿಲ್ಲ. ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಇದನ್ನ ಒಂದು ಒಂದು ಹತ್ತು ಹದಿನೈದು ನಿಮಿಷ, ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸ್ಬೇಕಿದು. ಅಷ್ಟೊತ್ತಿಗೆ ಹೂರಣ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮುದ್ದೆ ಈಗ ಇದು ಹೂರಣ ಹೇಗೆ ಮಾಡೋದು ಅಂದರೆ, ಒಂದು ಬೌಲ್ಗೆ ಒಂದು ಲೋಟ ಅಷ್ಟು ನೀರು ಹಾಕಿಟ್ಕೊಂಡಿದ್ದೀನಿ. ಆ ನೀರಿಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೀರು ಕುದಿಬೇಕು. ನೀರು ಕುದೀತಾ ಇದೆ. ನೀರು ಕುದಿಬೇಕಾದ್ರೆ ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿದು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾವು ಹೇಗೆ ರಾಗಿ ಮುದ್ದೆ ಮಾಡ್ತೀವಲ್ಲ ಆ ಥರ ಮುದ್ದೆ ಮಾಡ್ಕೋಬೇಕು. ಅಕ್ಕಿ ಅಕ್ಕಿ ಹಿಟ್ಟಲ್ಲಿ ಮುದ್ದೆ ಮಾಡ್ಕೋಬೇಕು. ಈ ಥರ ಮುದ್ದೆ ಮಾಡ್ಕೋಬೇಕು. ಇದು ಸ್ವಲ್ಪ ಹೊತ್ತು ಒಂದು ಐದು ಒಂದು ಎರಡು ನಿಮಿಷ ಬೆಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈ ಥರ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಆರಿದ ಮೇಲೆ ಸ್ವಲ್ಪ ನಾದ್ಕೋಬೇಕು ಇದನ್ನ. ಇದು ಬಿಸಿ ಸ್ವಲ್ಪ ಕಡಿಮೆ ಆದಮೇಲೆ ಹಿಂಗೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಸ್ವಲ್ಪ ನಾದ್ಕೊಳ್ಬೇಕು. ಈ ಥರ ಮೈದಾ ಹಿಟ್ಟಿನ ಕಣಕಕ್ಕೆ ಈ ಅಕ್ಕಿ ಹಿಟ್ಟಿಂದು ಇದನ್ನು ಮಾಡ್ಕೊಂಡಿದ್ವಲ್ಲ ಹೂರಣ, ಅದನ್ನ ಈ ಥರ ತುಂಬ್ಕೋಬೇಕು. ಹೋಳಿಗೆ ಮಾಡ್ತೀವಲ್ಲ ಆ ಥರ ಮಾಡಿಕೊಂಡು ಒಂದು ಹಂಚ್ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನ ಮಾಮೂಲಿ ಲಟ್ಟಣಿಗೆಲ್ಲೇ ಲಟ್ಟಿಸ್ಕೊಳ್ಳೋಣ. ಈ ಹಂಚ್ಕಾಯಕ್ಕೆ ಇಟ್ಟಿದ್ದೀನಲ್ಲ, ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ.
ಈ ಮುದ್ದೆ ಹೋಳಿಗೆನ ನಾವು ಎಷ್ಟು ತೆಳ್ಳಗೆ ಒತ್ತಿದ್ರೂ ಅದು ತುಂಬ ಚೆನ್ನಾಗಿ ಬರುತ್ತೆ, ಹರಿದೋಗಲ್ಲ. ಯಾವುದೇ ರೀತಿ ಏನೂ ಹರಿದೋಗೋದಾಗಲಿ ಏನೂ ಆಗಲ್ಲ. ನಾವು ಎಷ್ಟು ಅಗಲ ಆದರೂ ಒತ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಆಲೂಗೆಡ್ಡೆ ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಆಯಿತು. ಈಗ ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಹೋಳಿಗೆ ಥರನೇ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ರೆಡಿ ಆಗುತ್ತೆ. ಇದಕ್ಕೆ ಮುದ್ದೆ ಹೋಳಿಗೆ ಅಂತ ಹೇಳಿ ಕರಿತೀವಿ. ಆಲೂಗೆಡ್ಡೆ ಪಲ್ಯ ಜೊತೆ ಮುದ್ದೆ ಹೋಳಿಗೆ. Thank you.